ಹಾಯ್ ವೀಕ್ಷಕರೇ, ಈಗ ನಾನು ನಿಮಗೆ ಪುಳಿಯೋಗರೆ ಪೌಡ್ರ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡ್ರಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡ್ಕೊರಿ. ಹುಣಸೆ ಹಣ್ಣು ಬೇಕು, ಒಂದು 100 ಗ್ರಾಮ್ ಅಷ್ಟು ಹವೇಜ್ ಬೇಕು, ಆಮೇಲೆ ಜೀರಿಗೆ ಬೇಕು ಒಂದು 50 ಗ್ರಾಮ್ ಅಷ್ಟು, ಒಂದು ಟೀ ಸ್ಪೂನಷ್ಟು ಕರಿ ಮೆಣಸು, ಆಮೇಲೆ ಕರಿಬೇವು ಎಲೆ, ಆಮೇಲೆ ಇಲ್ಲಿ ಬಿಳಿ ಎಳ್ಳಾರೆ ಬಳಸ್ಕೊರಿ, ಕರಿ ಎಳ್ಳಾರೆ ಬಳಸ್ಕೊರಿ, ಆಮೇಲೆ ಒಣ ಕೊಬ್ಬರಿ ಬೇಕಾ. ಈಗ ಮಾಡೋ ವಿಧಾನ ಹೆಂಗಂತ ಹೇಳ್ಕೊಡ್ತೀನಿ ನೋಡ್ರಿ. ಆಮೇಲೆ ಒಣ ಮೆಣಸಿನ್ಕಾಯಿ ಬೇಕ್ರಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 8ರಿಂದ 10 ತೊಗೊಂಡೀನಿ ನಾನು. ಮಾಡೋ ವಿಧಾನ ನೋಡ್ರಿ. ಈಗ ಈ ಪಾತ್ರೆಗೆ ನಾನು ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಅದಕ್ಕೆ ಒಣ ಮೆಣಸಿನ್ಕಾಯಿ ಹುರ್ಕೋತೀನಿ ನಾನು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಹುರ್ಕೊಂಡ್ರೆ ಚಂದ ಕ್ರಿಸ್ಪಿ ಆಕ್ಕವ. ಇದನ್ನು ಉರಿ ಸಣ್ಣ ಇಟ್ಕೊಂಡು ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಉರಿ ಜೋರು ಮಾಡಕ್ಕೆ ಹೋಗಬ್ಯಾಡ್ರಿ. ಸಣ್ಣ ಉರಿ ಒಳಗನ ಹುರ್ಕೋಬೇಕು ಯಾವುದೇ ಮಸಾಲೆ ಹುರ್ಕೊಂಡ್ರು. ಈಗ 100 ಗ್ರಾಮ್ ಅಷ್ಟು ಹವೇಜ್ ಹುರ್ಕೋತೀನಿ ನೋಡ್ರಿ ನಾನು. ಇದನ್ನು ಸಣ್ಣ ಉರಿ ಇಟ್ಕೊಂಡನ ಹುರ್ಕೋಬೇಕು, ಕೆಂಪಗಾಗೋ ತನಕ ಸ್ವಲ್ಪ. ಆಮೇಲೆ 50 ಗ್ರಾಮ್ ಅಷ್ಟು ಬಿಳಿ ಎಳ್ಳರೆ ತಗೋರಿ, ಕರಿ ಎಳ್ಳರೆ ತಗೋರಿ. ಅವು ಸ್ವಲ್ಪ ದಪ್ಪ ಆಗ್ತಾವೆ ನೋಡ್ರಿ, ಹುರಿ ಹೊತ್ನ್ಯಾಗ ಗೊತ್ತಾಗ್ತದೆ ನಿಮಗೆ. ಅಷ್ಟಾಗುವರೆಗೆ ಹುರ್ಕೋಬೇಕು. ಆಮೇಲೆ 50 ಗ್ರಾಮ್ ಅಷ್ಟು ಜೀರಿಗೆ, ಭಾಳ ತೊಗೋಬ್ಯಾಡ್ರಿ, ಹವೇಜ್ ಎಷ್ಟು ಹೆಚ್ಚು ಕಡಿಮೆ ಆದ್ರೆ ನಡೀತದ. ಜೀರಿಗೆ ಮಾತ್ರ 50 ಗ್ರಾಮ್ ಅಷ್ಟು ತಗೋರಿ. ಯಾಕಂದ್ರೆ ಜೀರಿಗೆ ಜಾಸ್ತಿ ಆತಂದ್ರೆ ಮಸಾಲೆ ಫ್ಲೇವರ ಚಲೋ ಬರಂಗಿಲ್ಲ. ಇದನ್ನು ಕೂಡ ಕೆಂಪಗಾಗುವವರೆಗೆ ಹುರ್ಕೋಬೇಕು ನೋಡ್ರಿ. ಆಮೇಲೆ ಕರಿ ಮೆಣಸ ಒಂದು ಟೀ ಸ್ಪೂನ್ ಅಷ್ಟು, ಆಮೇಲೆ ಒಂದೆರಡು ಎಸಳು ಒಂದೆರಡು ದಳ ಬರ್ತದಲ್ರಿ ಅಷ್ಟು ಕರಿಬೇವು ಹಾಕೊಂಡೀನಿ ನಾನು. ಅದನ್ನು ಹುರ್ಕೋತೀನಿ ಈಗ. ನೆಕ್ಸ್ಟ್ ಹುಣಸಿ ಹಣ್ಣು ಹುರ್ಕೋತೀನಿ ನೋಡ್ರಿ ನಾನು. ಇದು ಸ್ವಲ್ಪ ಚಂದಂಗಿ ಹುರ್ಕೋಬೇಕು. ಸಣ್ಣ ಉರಿ ಇಟ್ಟನ ಹುರ್ಕೋರಿ, ಉರಿ ಜೋರು ಮಾಡಕ್ಕೆ ಹೋಗ್ಬೇಡ್ರಿ ಯಾವ ಕಾರಣಕ್ಕೂ. ಆಮೇಲೆ ಸ್ವಲ್ಪ ಇಷ್ಟ ಇಷ್ಟು ಹಿಂಗೆ ಹಾಕೋತೀನಿ ನೋಡ್ರಿ ನಾನು. ಅದನ್ನು ಸ್ವಲ್ಪ ಹುರ್ಕೋಬೇಕು. ಈಗ ನೋಡ್ರಿ, ಕೊಬ್ಬರಿ ಹುರ್ಕೊಂಡಿನಿ, ಹುಣಸೆ ಹಣ್ಣು ಹುರ್ಕೊಂಡಿನಿ. ಇದನ್ನು ಸಪ್ರೇಟ್ ಇಟ್ಕೋರಿ ಇವೆರಡೂ. ಇದ್ರೊಳಗೆ ಒಣ ಮೆಣಸಿನ್ಕಾಯಿ, ಹವೇಜ, ಜೀರಿಗೆ, ಆಮೇಲೆ ಬಿಳಿ ಎಳ್ಳು, ಆಮೇಲೆ ಕರಿಬೇವ, ಕರಿಮೆಣಸು ಎಲ್ಲ ಸಣ್ಣ ಚಂದಂಗಿ ಸಣ್ಣ ಉರಿ ಇಟ್ಟ ಹುರ್ಕೊಂಡ ಒಂದ್ರೊಳಗೆ ಹಾಕೊಂಡಿನಿ ನೋಡ್ರಿ ನಾ. ಈಗ ಇದನ್ನು ಮಿಕ್ಸರ್ಗೆ ಹಾಕಿ ಸಣ್ಣದಂಗಿ ಪೌಡ್ರ್ ಮಾಡ್ಕೋತೀನಿ ನೋಡ್ರಿ. ಈಗ 2 ಟೀ ಸ್ಪೂನಷ್ಟು ನಾನು ಕಡ್ಲಿಬ್ಯಾಳೆ ಹುರ್ಕೋತೀನಿ. ಅದಕ್ಕೆ ನಾ 2 ಟೀ ಸ್ಪೂನ್ ಆಗಷ್ಟ ಉದ್ದಿನ ಬ್ಯಾಳೆ ಹಾಕೋತೀನಿ ನೋಡ್ರಿ.
ಇವು ಕೆಂಪಗಾಗುವವರೆಗೆ ಹುರ್ಕೋಬೇಕು. ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ಕೆಂಪಗೆ ಹುರ್ಕೊಂಡಿನಲ್ರಿ, ಇದನ್ನ ಸಪ್ರೇಟಾಗಿ ಹಿಟ್ಟು ಮಾಡ್ಕೋತೀನಿ ನೋಡ್ರಿ ನಾ ಮಿಕ್ಸರ್ಗೆ ಹಾಕೊಂಡು. ನೋಡ್ರಿ, ಈ ಥರ ಪೌಡ್ರ್ ಆದ್ರೆ ಸಾಕು. ನಾ ಹುರಿದಿಟ್ಕೊಂಡಿರುವಂಥ ಕೊಬ್ಬರಿ ಸಣ್ಣಂಗೆ ಪೌಡ್ರ್ ಮಾಡ್ಕೋತೀನಿ ನೋಡ್ರಿ. ಹುಣಸಿಕಾಯಿ ಏನು ಹುರಿದಿಟ್ಕೊಂಡಿದ್ವಿಲ್ರಿ ನಾವು, ಹುರಿದಿಟ್ಕೊಂಡಿಂದ ಈ ಥರ ಕುರು ಕುರು ಆಗ್ತೈತಿ ನೋಡ್ರಿ ಅದು. ಅವಾಗ ಮಿಕ್ಸರ್ ಒಳಗೆ ಚಂದ ಸಣ್ಣ ಆಗ್ತೈತಿ. ಅದಕ್ಕೆ ಸಣ್ಣ ಉರಿ ಇಟ್ಕೊಂಡನ ಹುರ್ಕೋಬೇಕು, ಯಾವಾಗಲೂ ಉರಿ ಜೋರು ಮಾಡಿ ಹುರ್ಕೋಬೇಡ್ರಿ. ನೋಡ್ರಿ, ಹುಣಸಿ ಹಣ್ಣು ಈ ಥರ ಉದುರು ಉದುರ ಸಣ್ಣ ಪೌಡ್ರ್ ಆಗೈತಿ, ಎಷ್ಟು ಚಂದ ಪೌಡ್ರ್ ಆಗೈತಿ. ಈ ಥರ ಸಣ್ಣಂಗಿ ಮಿಕ್ಸರ್ಗೆ ಹಾಕೋಬೇಕು ನೋಡ್ರಿ. ಈಗ ಒಗ್ಗರಣೆ ಹಾಕೋತೀನಿ ನಾನು. ಈ ಹುಣಸಿನ್ಕಾಯಿ ರುಬ್ಕೊಂಡಿರ್ತೇವಲ್ರಿ, ಇದ್ರೊಳಗನ ಒಂದು ಕಪ್ ಒಂದು ಬಟ್ಟಲ್ದಷ್ಟು ಬೆಲ್ಲ ಹಾಕೋಬೇಕ್ರಿ. ಬೆಲ್ಲ ಹಾಕಿ ಸಣ್ಣಂಗಿ ಪೌಡ್ರ್ ಮಾಡ್ಕೋರಿ. ನೋಡ್ರಿ, ಮೊದಲ ಹುಣಸಿ ಹಣ್ಣು ಸಣ್ಣ ಮಾಡ್ಕೊಂಡೆ, ಅದ್ರೊಳಗೆ ಬೆಲ್ಲ ಹಾಕಿ ಈ ಥರ ಸಣ್ಣಂಗಿ ಪೌಡ್ರ್ ಆಗಂಗೆ ಮಿಕ್ಸರ್ ಮಾಡ್ಕೊಂಡು ನಾನು. ಈಗ ಒಗ್ಗರಣೆ ಹಾಕೊಂಡು ನೋಡ್ರಿ. ಈಗ ನೋಡ್ರಿ, ಇಷ್ಟು ಸಣ್ಣಂಗಿ ನಾ ಇದನ್ನು ರುಬ್ಕೊಂಡಿನಿ, ಇನ್ನೂ ಸಣ್ಣ ಆಗ್ಬೇಕಿದ. ಈಗ ಉಪ್ಪು ಹಾಕಾಕತ್ತೀನಿ, 2 ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕ್ತೀನಿ ನೋಡ್ರಿ ನಾ ಇದು ಮಸಾಲೆಗೆ, ಒಣ ಮಸಾಲೆಗೆ. ಈಗ ಒಣ ಕೊಬ್ಬರಿ ಹುರ್ಕೋತೀನಿ ನಾನು. ಸಣ್ಣ ಉರಿ ಇಟ್ಟನ ಹುರ್ಕೋಬೇಕಾ, ಯಾವುದೇ ಕಾರಣಕ್ಕೂ ಉರಿ ಜೋರು ಮಾಡ್ಕೋಬೇಡ್ರಿ. ಈಗ ಒಗ್ಗರಣೆ ಹಾಕೋತೀನಿ ನೋಡ್ರಿ ಪುಳಿಯೋಗರೆ ಪೌಡ್ರ್ ಲಾಸ್ಟಿಗೆ. ಎಲ್ಲ ಪೌಡ್ರ್ ಮಿಕ್ಸರ್ಗೆ ಆದ್ಮೇಲೆ ಇನ್ನೊಂದು ಸತಿ ಒಗ್ಗರಣೆ ಆಗ್ಬೇಕು ಅದಕ್ಕೆ. ಒಂದು 2 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಸಾಸಿವೆ ಹಾಕೋತೀನಿ. ಸಾಸಿವೆ ಚಟಪಟ ಸಿಡಿಬೇಕು. ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕೋತೀನಿ ನೋಡ್ರಿ ನಾನು. ಆಮೇಲೆ ಶೇಂಗಾ ಹಾಕೋತೀನಿ ನೋಡ್ರಿ. ಶೇಂಗಾ ಸ್ವಲ್ಪ ಹಾಕೋರಿ. ಮತ್ತು ಪುಳಿಯೋಗರೆ ನೀವು ಯಾವಾಗ ಮಾಡ್ಕೋತಿರ್ತಿರಲ್ಲ ಆವಾಗ ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಆಮೇಲೆ ಶೇಂಗಾ ಹಾಕ್ಕೊಂಡು ಅನ್ನ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತಿ. ಯಾಕಂದ್ರೆ ಭಾಳ ದಿನ ಇಟ್ವಂದ್ರೆ ಒಂದೊಂದು ಸತಿ ಶೇಂಗಾ ಕಹಿ ಆಗೋ ಚಾನ್ಸಸ್ ಇರ್ತೈತಿ. ಸ್ವಲ್ಪ ಹಾಕೋರಿ. ಇದನ್ನು ಒಂದು ಮಿಕ್ಸ್ ಮಾಡ್ಕೊಟ್ಕೋರಿ. ಕರಿಬೇವು ನೀವು ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ, ಯಾಕಂದ್ರೆ ಮೊದಲೇ ಹಾಕಿರ್ತೇವೆ ಕರಿಬೇವು. ಆಮೇಲೆ 1 ಟೀ ಸ್ಪೂನಷ್ಟು, ದೊಡ್ಡ ಟೀ ಸ್ಪೂನ್ ಐತಿದ, ಇದರಲ್ಲೇ 1 ಸ್ಪೂನ ಪುಡಿ ಖಾರ ಹಾಕೋತೀನಿ ನಾನು, ಕಲರ್ ಚಂದ ಬರಲಿ ಅಂಥೇಳಿ. ಮೊದಲ ಮೆಣಸಿನ್ಕಾಯಿ ಹಾಕೊಂಡಿರ್ತೀವಿ, ಭಾಳ ಹಾಕೊಳಕ್ಕೆ ಹೋಗ್ಬೇಡ್ರಿ, ಖಾರ ಜಾಸ್ತಿ ಆಗ್ತೈತಿ. ಇದನ್ನು ಒಂದು ಮಿಕ್ಸ್ ಮಾಡ್ಕೋರಿ. ಎಣ್ಣೆ ಭಾಳ ಹಾಕಬೇಡ್ರಿ, ಯಾಕಂದ್ರೆ ಪೌಡ್ರ ಎಣ್ಣೆ ಎಣ್ಣೆ ಆತಂದ್ರೆ ಭಾಳ ದಿನ ಇಡೋಕ್ಕಾಗೋದಿಲ್ಲ, ಅದು ಡ್ರೈ ಆಗಿನ ಇರ್ಬೇಕು, ಉದುರು ಉದುರಾಗಿ ಇರ್ಬೇಕು. ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕೊಂಡು ಒಗ್ಗರಣೆ ಹಾಕೋರಿ. ಈಗ ಹುರಿದಿರುವಂಥ ಕೊಬ್ಬರಿ ಪೌಡ್ರ್ ಹಾಕೋತೀನಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಈಗ ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ರುಬ್ಬಿಟ್ಕೊಂಡಿದ್ನೆಲ್ಲ, ಅದು ಪೌಡ್ರ್ ಹಾಕೋತೀನಿ ನೋಡ್ರಿ.
ಆಮೇಲೆ ಹವೇಜ, ಕರಿಮೆಣಸು, ಆಮೇಲೆ ಮೊದಲೇನು ಹುರಿದಿಟ್ಕೊಂಡಿದ್ನೆಲ್ಲ ಒಣ ಮೆಣಸಿನ್ಕಾಯಿ, ಜೀರಿಗೆ, ಎಳ್ಳು ಎಲ್ಲ ಕೂಡಿದ್ದ ಪೌಡ್ರ್ ಹಾಕೋತೀನಿ ನೋಡ್ರಿ. ಈಗ ಲಾಸ್ಟಿಗೆ ರುಬ್ಬಿರುವಂಥ ಬೆಲ್ಲ ಮತ್ತು ಹುಣಸೆ ಹಣ್ಣು ಹಾಕೋತೀನಿ ನೋಡ್ರಿ. ಈಗ ಇದನ್ನು ಚಂದಂಗಿ ಒಂದು ಮಿಕ್ಸ್ ಕೊಟ್ಕೋರಿ, ಎಲ್ಲ ಮಸಾಲೆ ಚಂದ ಮಿಕ್ಸ್ ಆಗೋವಂಗೆ. ಈ ಥರ ಉದುರು ಉದುರಾದಂಥ ಪುಳಿಯೋಗರೆ ಪೌಡ್ರ ರೆಡಿ ಆಯಿತು. ಇದನ್ನು ನೀವು ಒಂದು ವರ್ಷ ತನಕನೂ ಇಟ್ಕೋಬೋದು ಡಬ್ಬಿ ಒಳಗೆ ಹಾಕಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.